ಸಕಲೇಶಪುರ ತಾಲೂಕಿನ ಬೆಳ್ಳೆಕೆರೆ ಪೂರ್ಣಚಂದ್ರ ತೇಜಸ್ವಿ ಬಯಲು ರಂಗಮಂದಿರದಲ್ಲಿ ಮಾರ್ಚ್ 8ರ ಶನಿವಾರದಂದು ಸಂಜೆ 5 ಗಂಟೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಜೈ ಕರ್ನಾಟಕ ಸಂಘ ಬೆಳ್ಳೆಕೆರೆ ಸಂಸ್ಥಾಪಕ ಮತ್ತು ಹಿರಿಯ ರಂಗಕರ್ಮಿ ನಿರ್ದೇಶಕ ಪ್ರಸಾದ್ ರಕ್ಷಿದಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಸಕಲೇಶಪುರ ತಾಲೂಕಿನ ಹೆಮ್ಮೆಯ ಪುತ್ರ, ಮಹಾನ್ ಮಾನವತಾವಾದಿ, ರಂಗಭೂಮಿ, ಸಾಹಿತ್ಯ, ಜನಪದ ಹಾಗೂ ಚಲನಚಿತ್ರ ಕ್ಷೇತ್ರಗಳಲ್ಲಿ ಮಹೋನ್ನತ ಸಾಧನೆ ಮಾಡಿದ ಎಸ್ಕೆ ಕರೀಂ ಖಾನ್ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಕರ್ನಾಟಕದ ಹಿರಿಯ ಜನಪರ ಧೀಮಂತರೊಬ್ಬರಿಗೆ ಅದನ್ನು ನೀಡಿ ಗೌರವಿಸುವ ಉದ್ದೇಶವನ್ನು ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ಮಾರ್ಚ್ 8ರಂದು ಕಾರ್ಯಕ್ರಮ ಜರುಗಲಿದೆ. ಲಂಕೇಶ್ ಅವರ ಜನ್ಮ ದಿನಾಚರಣೆಯೊಂದಿಗೆ ನಡೆಯಲಿದೆ. ಕಾರ್ಯಕ್ರಮದ ನಂತರ ಲಂಕೇಶ್ ವಿರಚಿತ ನಾಟಕ ಪ್ರದರ್ಶನವಿದೆ ಎಂದರು. ಜೈ ಕರ್ನಾಟಕ ಸಂಘವು ರಕ್ಷಿದಿಯಂತಹ ಮಲೆನಾಡಿನ ಅತಿ ಸಣ್ಣ ಹಳ್ಳಿಯಲ್ಲಿ ಪೂರ್ಣಚಂದ್ರ ತೇಜಸ್ವಿ ಸಾಂಸ್ಕೃತಿಕ ಕೇಂದ್ರವನ್ನು ಸ್ಥಾಪಿಸಿ ಕಳೆದ 46 ವರ್ಷಗಳಿಂದ ನಿರಂತರವಾಗಿ ರಂಗ ಚಟುವಟಿಕೆಯು ಸೇರಿದಂತೆ ಸಾಂಸ್ಕೃತಿಕವಾಗಿ ರಂಗಭೂಮಿ, ಕಲೆ, ಸಾಹಿತ್ಯ, ಆರೋಗ್ಯ, ಸಾಕ್ಷರತೆ, ಕೃಷಿ, ಪರಿಸರ ಸಂರಕ್ಷಣೆಯಂತಹ ಕಾಯಕಗಳ ಜೊತೆಗೆ ಜನಪರ ಹೋರಾಟವನ್ನು ರೂಪಿಸುತ್ತಾ ಬಹುಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿರುವ ಸಂಸ್ಥೆಯಾಗಿದೆ ಎಂದು ಹೇಳಿದರು. ಇದೇ ವೇಳೆ ತನ್ವೀರ್ ಅಹಮದ್ ಮಾತನಾಡಿ, ನಮ್ಮ ಸ್ವಂತ ತಾತನ ಅಣ್ಣನಾಗಿದ್ದು 2006ರಲ್ಲಿ ಮೃತರಾದರು. ಸಕಲೇಶಪುರದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿರುವುದು ತುಂಬಾನೇ ಸಂತೋಷವಾಗಿದೆ. ಅನೇಕ ವರ್ಷದಿಂದ ನನ್ನ ಮಿತಿಯಲ್ಲಿ ಅವರ ಬಗ್ಗೆ ಸಂಗ್ರಹಿಸುತ್ತಿದ್ದೆನು. ಅವರ ನೆನಪುಗಳು ನಮ್ಮ ಜೊತೆ ಇದೆ. ಅವರ ಬಗ್ಗೆ ರಿಸರ್ಚ್ ಆಗಿ ಇನ್ನಷ್ಟು ಅವರ ಬಗ್ಗೆ ಪುಸ್ತಕಗಳು ಬರಬೇಕು. ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆ ಇರುತ್ತೇವೆ ಎಂದರು. ನಮ್ಮ ಹಾಸನ್ ಮುಖ್ಯಸ್ಥರಾದ ತೌಫಿಕ್ ಅಹಮದ್ ಮಾತನಾಡಿ, ಪ್ರಮುಖವಾಗಿ ನಟವರ ಗಂಗಾಧರ ಎನ್ನುವ ಹಾಡು ಇಂದಿಗೂ ಕೂಡ ಪ್ರಚಲಿತವಾಗಿದೆ. ಎಸ್ಕೆ ಕರೀಂ ಖಾನ್ ಅವರ ಪುಸ್ತಕವನ್ನು ಕಾರ್ಯಕ್ರಮಕ್ಕೆ ಭಾಗವಹಿಸುವ ಎಲ್ಲ ಅತಿಥಿಗಳಿಗೆ ಕೊಡಲಾಗುವುದು ಮತ್ತು ಮಾರಾಟಕ್ಕೆ ಇಡಲಾಗುವುದು ಎಂದರು. ಕನ್ನಡ ಪೋಸ್ಟ್ ಮುಖ್ಯಸ್ಥರಾದ ಬನವಾಸೆ ಮಂಜು ಮಾತನಾಡಿ, ಬೆಳ್ಳಕೆರೆ ಥಿಯೇಟರ್ ಮುಂದೆ ಐತಿಹಾಸಿಕ ಸ್ಥಳವಾಗಿ ಮಾರ್ಪಡಲಿದೆ. ಮುಂದಿನ ಪೀಳಿಗೆಗೆ ಮಲೆನಾಡಿನ ಚಿಕ್ಕ ಹಳ್ಳಿಯಲ್ಲಿ ಇಂತಹ ದೊಡ್ಡ ಕಾರ್ಯಕ್ರಮಗಳು ನಡೆಯುತ್ತಿದೆ. ಕ್ರಿಯಾಶೀಲ ವ್ಯಕ್ತಿ ಪ್ರಸಾದ್ ರಕ್ಷಿದಿ ಜೊತೆ ಇದ್ದೇವೆ. ಅವರ ಹೆಸರಿನಲ್ಲಿ ಈ ಪ್ರಶಸ್ತಿ ಕೊಡುತ್ತಿರುವುದು ಉತ್ತಮವಾಗಿದೆ ಎಂದರು.
ಕಾರಣ ಏನಾಯಿತು ಅಂತ ಹೇಳಿದ್ರೆ, ಕರೀಂ ಖಾನ್ರ ಬಗ್ಗೆ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ತುಂಬ ಜನ ಸಕಲೇಶಪುರದಿಂದ ಮಾತಾಡ್ತಾ ಇದ್ರು. ಮಾತಾಡಿದ ಹೊರತು ಏನೂ ಮಾಡಲಿಲ್ಲ. ಅದ್ರ ಮಧ್ಯೆ ಒಂದು ಸರ್ತಿ ಬ್ಯಾಂಗ್ಳೂರಲ್ಲಿ ನಮ್ಮ ಹಂಸಲೇಖ ಅವರು ಕರೀಂ ಖಾನ್ರ ಬಗ್ಗೆ ಒಂದು ನಿರಂತರವಾದ ಒಂದು ಉದ್ದಕ್ಕೆ ಅವರು ವಿಡಿಯೋ ಕಾರ್ಯಕ್ರಮ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು. ಆಗ ನಾವೆಲ್ಲ ಪರಸ್ಪರ ಭೇಟಿಯಾದವು. ಕರೀಂ ಖಾನ್ ಕುಟುಂಬದವರು ನಾವೆಲ್ಲ ಭೇಟಿಯಾದವು. ನಾನು ಹೋಗಿದ್ದೆ ಕರೀಂ ಖಾನ್ರ ಬಗ್ಗೆ ಮಾತಾಡೋದಕ್ಕೆ. ಸಕಲೇಶಪುರದಲ್ಲಿ ಒಂದು ರಂಗಮಂದಿರ ಮಾಡಬೇಕು, ನನಗೂ ತುಂಬ ಜನಕ್ಕೆ ಆಸೆ ಇದೆ, ಆದರೆ ಅದು ಇನ್ನೂ ಕೈಗೂಡಿಲ್ಲ. ಸದ್ಯ ರಂಗಮಂದಿರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಅದು ಮುಂದೆ ಆಗಲೂಬಹುದು ಅವ್ರ ಹೆಸರಲ್ಲಿ. ಯಾಕಂದರೆ ಅವರು ಕರೀಂ ಖಾನ್ರು ಬಹುಮುಖಿ ಪ್ರತಿಭೆಯವರು. ರಂಗಭೂಮಿ ಕೆಲಸ ಮಾಡಿದರು, ಸಾಹಿತ್ಯದಲ್ಲಿ ದುಡಿದ್ರು, ಸಿನಿಮಾ ಕ್ಷೇತ್ರದಲ್ಲಿ ಹೋದರು, ಸಾಕಷ್ಟು ಅತ್ಯುತ್ತಮ ಸಾಹಿತ್ಯ ರಚನೆ ಮಾಡಿದರು, ಜೊತೆಗೆ ಸಂಸ್ಕೃತ ವಿದ್ವಾಂಸರವರು. ಅಷ್ಟೆಲ್ಲ ಆಗಿ ಜಾನಪದ ಲೋಕದಲ್ಲಿ ಮಾಡಿದ ಅನನ್ಯ ಕೆಲಸ ಬಹಳ ದೊಡ್ಡದು. ಯೂನಿವರ್ಸಿಟಿ ಮಾಡಿದಂಥ ಕೆಲಸ ಅವ್ರು ಮಾಡಿಬಿಟ್ಟಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ರಂಗಕಲಾವಿದರಾದ ಭೀಮಾ ವಿಜಯ ಸಂಪಾದಕ ನಾಗರಾಜ್ ಹೆತ್ತೂರು, ಕನ್ನಡ ಪೋಸ್ಟ್ ಸಂಪಾದಕ ಮಂಜು ಬನವಾಸೆ, ತನ್ವೀರ್ ಅಹಮದ್, ನಮ್ಮ ಹಾಸನ್ ಮುಖ್ಯಸ್ಥ ತೌಫಿಕ್ ಅಹಮದ್ ಇತರರು ಉಪಸ್ಥಿತರಿದ್ದರು.
Srinivas, TV 46 Malenadu news, Hassan.